ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಶಿವನ ಅತ್ಯಂತ ಕ್ರೋಧ ರೂಪವಾದಂತಹ ಅವತಾರವೇ ಈ ಕಾಲಭೈರವನ ಅವತಾರ ಆಗಿದೆ. ಅಷ್ಟ ಎಂದರೆ 8 ಮತ್ತು ಅಷ್ಟಮಿ ಅಂದರೆ 8ನೇ ದಿನ. ಆದ್ದರಿಂದ ಹುಣ್ಣಿಮೆಯ ನಂತರದಂತಹ ಬರುವ 8ನೇ ದಿನವನ್ನು ಭಗವಾನ್ ಕಾಲಭೈರವನ ಆರಾಧನೆಗೆ ಅತ್ಯಂತ ಮಂಗಳಕರ ದಿನ ಅಂತಲೇ ಪರಿಗಣಿಸಲಾಗುತ್ತೆ. ವರ್ಷದಲ್ಲಿ 12 ಕಾಲಾಷ್ಟಮಿಗಳಿದೆ. ನಾವು ಪ್ರತಿ ತಿಂಗಳು ಕೂಡ ಕೃಷ್ಣ ಪಕ್ಷದ ಅಂದರೆ ಹುಣ್ಣಿಮೆಯ ನಂತರದ 8ನೇ ದಿನವನ್ನು ಕಾಲಭೈರವನ ಒಂದು ಆರಾಧನೆಗಾಗಿ ಒಂದು ಮುಡಿಪಾಗಿಡ್ತೀವಿ. ಹಾಗಾಗಿ ಈ ಕಾಲಭೈರವನ ಆರಾಧನೆಯನ್ನು ಹೇಗೆ ಮಾಡಬೇಕು ಮತ್ತು ಕಾಲಭೈರವನ ಒಂದು ಹೆಸರಿನ ಮೂಲ ಏನು ಮತ್ತು ಕಾಲಭೈರವಾಷ್ಟಮಿಯನ್ನು ಮಾಡೋದ್ರಿಂದ ಏನು ಪ್ರಯೋಜನ ಆಗುತ್ತೆ ಮತ್ತು ಮೂರು ರೀತಿಯ ಒಂದು ದೀಪಾರಾಧನೆ ಮಾಡೋದ್ರಿಂದ ನಮಗೆ ಎಷ್ಟೆಲ್ಲ ಪ್ರಯೋಜನ ಸಿಗುತ್ತೆ, ಹೇಗೆ ಒಂದು ದೀಪಾರಾಧನೆಯನ್ನು ಮಾಡಬೇಕು, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಕಾಲಭೈರವನ ಮಂತ್ರವನ್ನು ಪಠಿಸೋದ್ರಿಂದ ಹಾಗೆ ಮುಖ್ಯವಾಗಿ ದೀಪಾರಾಧನೆ ಮಾಡೋದ್ರಿಂದ ಶತ್ರುನಾಶ ಹಾಗೆ ಮಾಟ ಮಂತ್ರದ ತೊಂದರೆಗಳು ನಮ್ಮನ್ನು ಕಾಡೋಲ್ಲ. ಹಾಗೆ ಅನಾರೋಗ್ಯದ ಬಾಧೆಗಳಾಗಿರ್ಬೋದು ಮತ್ತು ಹಣಕಾಸಿನಲ್ಲಿ ಒಂದು ತೊಂದರೆಗಳಾಗಿರ್ಬೋದು, ಎಲ್ಲವೂ ಕೂಡ ಕಡಿಮೆ ಆಗುತ್ತೆ. ಇದೊಂದೇ ಕಾಲಾಷ್ಟಮಿ ಅಂತ ಇಲ್ಲ, ನೀವು ಪ್ರತಿ ಹುಣ್ಣಿಮೆಯಾದ 8ನೇ ದಿನದಂದು ಇದೇ ರೀತಿಯ ಒಂದು ದೀಪಾರಾಧನೆಯನ್ನು ಮಾಡಿ ಕಾಲಭೈರವನಿಗೆ ಒಂದು ಮಂತ್ರ ಜಪವನ್ನು ಮಾಡೋದ್ರಿಂದ ನಿಮ್ಮ ಮೇಲೆ ಯಾವ ಕೆಟ್ಟ ದೃಷ್ಟಿಯೂ ಕೂಡ ಬೀಳೋಲ್ಲ. ಹಾಗೆ ನಿಮ್ಮ ಮನೆಯನ್ನು ರಕ್ಷಾ ಕವಚದಂತೆ ಒಂದು ಕಾಲಭೈರವ ಕಾಪಾಡ್ತಾನೆ. ಹಾಗೆ ಕಾಲಭೈರವನಿಗೆ ದಂಡಪಾಣಿ ಮತ್ತು ಕ್ಷೇತ್ರಪಾಲ ಎಂಬ ಹೆಸರು ಕೂಡ ಇದೆ. ಅಂದರೆ ಅವನು ಎಲ್ಲಿರ್ತಾನೆ ಆ ಜಾಗವನ್ನು ಪಾಲನೆಯನ್ನು ಮಾಡ್ತಾನೆ ಅಂತ ಒಂದು ನಂಬಿಕೆ. ಹಾಗಾಗಿ ತಪ್ಪದೇ ನಾಳೆ ಒಂದು ಕಾಲಭೈರವನ ಆರಾಧನೆಯನ್ನು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ದೀಪಾರಾಧನೆಯನ್ನು ಮಾಡಿ ತಪ್ಪದೆ ಪೂಜೆಯನ್ನು ಮಾಡಿ. ಕಾಲಭೈರವರಲ್ಲಿ ಅಷ್ಟಭೈರವರು ಅಂದರೆ 8 ಜನ ಭೈರವರು ಬಹಳ ಒಂದು ಶಿವನ ಹಲವಾರು ಒಂದು ಅವತಾರಗಳಲ್ಲಿ ಇವರು ಭೈರವರಲ್ಲಿ ಮುಖ್ಯ ಅವತಾರಗಳು ಅಂತ ಹೇಳ್ತೀವಿ. ಮೊದಲನೆಯದವರೇ ಕಾಲಭೈರವ. ಇನ್ನು ಎರಡನೇ ಭೈರವರು ಬರ್ತಾರೆ, ಅವರು ಅಸಿತಾಂಗ ಭೈರವ. ಅವರು ನಮ್ಮಲ್ಲಿರುವಂಥ ಒಂದು ಸೃಜನಶೀಲತೆಯನ್ನು ಹೆಚ್ಚಿಸ್ತಾರೆ. ಹಾಗೆ ನಮ್ಮಲ್ಲಿರುವಂಥ ಶಾಪಗಳನ್ನೆಲ್ಲ ತೆಗೆದು ಹಾಕೋದು ಈ ಅಸಿತಾಂಗ ಭೈರವರ ಒಂದು ಕೆಲಸ ಆಗಿದೆ. ಇನ್ನು ನಮ್ಮ ಯಶಸ್ಸಿಗೂ ಕೂಡ ಇವರು ಅನುಗ್ರಹಿಸ್ತಾರೆ. ಇನ್ನು ಮೂರನೆಯ ಭೈರವ ಸಂಹಾರ ಭೈರವ. ಅವರು ನಮ್ಮ ದುಷ್ಟ ಶಕ್ತಿಗಳನ್ನು ಏನು ಇರುತ್ತೆ ಅದನ್ನು ಪುಡಿ ಮಾಡುವ ಕೆಲಸವನ್ನು ಈ ಸಂಹಾರ ಭೈರವ ಮಾಡ್ತಾರೆ. ಜೊತೆಗೆ ನಮ್ಮ ಹಿಂದಿನ ಕರ್ಮದಿಂದ ಒಂದು ದುಃಖವನ್ನು ಏನೇ ಇದ್ರೂ ನಮಗೆ ಅದನ್ನು ನಿವಾರಣೆಯನ್ನು ಕೊಡ್ತಾರೆ. ಇನ್ನು ನಾಲ್ಕನೆಯದಾಗಿ ರುರು ಭೈರವ ಅಂತ. ಇವರು ನಮ್ಮ ಶತ್ರುಗಳನ್ನು ನಿಗ್ರಹ ಮಾಡ್ತಾರೆ. ಜೊತೆಗೆ ಜನರು ನಮ್ಮ ಮೇಲೆ ಒಂದು ಶತ್ರುತ್ವವನ್ನು ಸಾಧಿಸೋಕೆ ಇವರು ಬಿಡದೆ ಅದನ್ನು ನಿಯಂತ್ರಣದಲ್ಲಿ ಇಡ್ತಾರೆ. ಐದನೇದಾಗಿ ಬರೋರು ಕ್ರೋಧ ಭೈರವ. ಅಂದರೆ ನಮ್ಮಲ್ಲಿರುವಂತಹ ಒಂದು ಸಾಮರ್ಥ್ಯಗಳೇನಿದೆ ಮತ್ತು ನಾವೊಂದು ನಿರ್ಧಾರಗಳನ್ನು ತಗೊಳ್ಳೋಕೆ ಇವರು ಒಂದು ಸ್ಪಷ್ಟತೆಯನ್ನು ನಮಗೆ ಕೊಡ್ತಾರೆ.
ನಂತರ ಕಪಾಲ ಭೈರವ ಅಂದರೆ ಇವರು ಆರನೆಯ ಒಂದು ಭೈರವ ಆಗಿರ್ತಾರೆ. ಇವರು ಮನುಷ್ಯನನ್ನು ಅವನ ಎಲ್ಲ ಅನುತ್ಪಾದಕ ಕ್ರಿಯೆಗಳಿಂದ ಒಂದು ತಡೆಯುತ್ತಾರೆ. ಅಂದರೆ ನಾವು ಒಂದು ಕೆಟ್ಟ ರೀತಿಯಲ್ಲಿ ನಾವೇನಾದರೂ ಕೆಲಸ ಒಂದು ಮಾಡ್ತೀವಿ ಅಂತ ಕೈಗೊಂಡಾಗ ಅದನ್ನು ತಡೆ ಹಿಡಿಯೋಕ್ಕೆ ಇವರು ಸಹಾಯ, ಕಪಾಲ ಭೈರವ ಸಹಾಯ ಮಾಡ್ತಾರೆ. ಇನ್ನು ಏಳನೆಯ ಭೈರವ ಬಂದರು ರುದ್ರ ಭೈರವ. ಇವರು ಎಲ್ಲ ಒಂದು ನಕಾರಾತ್ಮಕ ಶಕ್ತಿ ಅಂತ ಏನು ಹೇಳ್ತೀವಿ, ಅಂದರೆ ನೆಗೆಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಇದರ ಮೇಲೆ ನಾವು ಜಯ ಸಾಧಿಸೋಕೆ ನಮಗೆ ಸಹಾಯ ಮಾಡ್ತಾರೆ. ಇನ್ನು ಕೊನೆಯದಾಗಿ ಅಷ್ಟಭೈರವಲ್ಲಿ ಕೊನೆಯ ಒಂದು ಭೈರವರಾಗಿ ಒಂದು ಬರೋರು ಉನ್ನತ ಭೈರವ ಅಂತ. ಇವರು ನಮ್ಮ ಅಭಿವ್ಯಕ್ತಿಯ ಮೇಲೆ ಹಿಡಿತ ಸಾಧಿಸೋಕೆ, ಅಂದರೆ ನಾವು ನಮ್ಮ ಒಂದು ಶಕ್ತಿಯ ಸಾಮರ್ಥ್ಯ, ನಾವು ಒಂದೇನಾದರೂ ಮಾತಾಡೋಕ್ಕೆ ಒಂದು ಹೆದರ್ಕೋತಾ ಇರ್ತೀವಿ, ಅಂಜುತ್ತಿರ್ತೀವಿ, ಅಂತಹದನ್ನು ಇವರು ನಮ್ಮ ಉನ್ನತ ಭೈರವ ನಮಗೆ ಒಂದು ಸಹಾಯವನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ಈ ಅಷ್ಟಭೈರವರು ಕೂಡ ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ರೀತಿಯ ಕಷ್ಟ ಸುಖ ಎಲ್ಲದಕ್ಕೂ ಕೂಡ ಸಹಾಯ ಮಾಡ್ತಾರೆ. ಹಾಗಾಗಿನೇ ನಾವು ಹುಣ್ಣಿಮೆ ನಂತರ ಬರುವ 8ನೇ ದಿನವನ್ನು ಅಷ್ಟಮಿಯನ್ನು, ಕಾಲಾಷ್ಟಮಿಯನ್ನು ಪ್ರತಿ ತಿಂಗಳು ಒಂದು ಆರಾಧನೆಯನ್ನು ಮಾಡ್ಕೊಳ್ಳೋದ್ರಿಂದ ಇದೆಲ್ಲದರ ಮೇಲೆ ನಾವು ವಿಜಯವನ್ನು ಸಾಧಿಸ್ಬೋದು. ಹಾಗಾಗಿ ತಪ್ಪದೆ ನೀವು ಸರಳವಾಗಿ ಆದರೂ ಮನೆಯಲ್ಲಿ ಕಾಲಭೈರವಾಷ್ಟಕವನ್ನು ಕೇಳೋದ್ರಿಂದ, ಹಾಗೆ ಸರಳವಾಗಿ ದೀಪಾರಾಧನೆಯನ್ನು ಮಾಡೋದ್ರಿಂದ ಅವರ ಒಂದು ಪೂರ್ಣ ಆಶೀರ್ವಾದವನ್ನು ನೀವು ಪಡೆದುಕೊಳ್ಬಹುದು. ಇನ್ನು ಕಾಲಭೈರವನ ಆರಾಧನೆಗೆ ಒಂದಿಷ್ಟು ನಿಯಮಗಳಿದೆ. ಹಾಗಾಗಿ ಅದನ್ನು ತಪ್ಪದೆ ನೀವು ಪಾಲನೆ ಮಾಡಿದರೆ ಮಾತ್ರ ಅದರ ಒಂದು ಫಲ ನಿಮಗೆ ಸಿಗೋದು. ಹಾಗಾದರೆ ಆ ನಿಯಮಗಳೇನು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಕಾಲಭೈರವನನ್ನು ಆರಾಧನೆ ಮಾಡೋಕ್ಕೆ ಒಳ್ಳೆಯ ಒಂದು ಸಮಯ ಅಂತ ನೋಡಿದ್ರೆ ಅದು ಸಂಜೆಯ ಮೇಲೆ, ಅದರಲ್ಲೂ ರಾತ್ರಿ ಬಂದು ತುಂಬ ಬಹಳ ಒಂದು ಪ್ರಶಸ್ತವಾದಂಥ ಸಮಯ ಅಂತಲೇ ಹೇಳಬಹುದು. ಇನ್ನು ಕೆಲವರಿಗೆ ಒಂದು ಕಾಲಭೈರವೇಶ್ವರ ಮನೆಯ ದೇವರು ಕೂಡ ಆಗಿರ್ತಾರೆ. ಅವರು ಕೂಡ ಅಷ್ಟೇ, ನೀವು ಬೇಕಿದ್ದರೆ ನಿಮ್ಮ ಮನೆಯ ದೇವರಾಗಿದ್ದರೆ ಪ್ರತಿದಿನ ಬೇಕಾದರೂ ನೀವು ಒಂದು ಅಷ್ಟಮಿ ತಿಥಿಯಲ್ಲಂತೂ ನೀವು ಪೂಜೆ ಮಾಡಿದ್ರೆ ಬಹಳ ಒಳ್ಳೆಯದು ಅಂತಲೇ ಹೇಳ್ತೀನಿ. ಇನ್ನು ಮಂಗಳವಾರ ಹಾಗೆ ಶುಕ್ರವಾರ ಮತ್ತು ಭಾನುವಾರ, ಅದರಲ್ಲೂ ಈ 3 ದಿನಗಳಲ್ಲಿ ರಾಹುಕಾಲ ಬಂದಂತಹ ಸಮಯದಲ್ಲಿ ಕಾಲಭೈರವನ ಆರಾಧನೆ ಮಾಡಿದ್ರೆ ನಿಮಗೆ ಪೂರ್ಣ ಫಲ ಸಿಗುತ್ತೆ ಅಂತಲೇ ಹೇಳ್ಬಹುದು. ಇನ್ನು ಒಳ್ಳೆಯ ಒಂದು ನಕ್ಷತ್ರ ಯಾವುದು ಅಂತ ನೋಡಿದ್ರೆ ಭರಣಿ ನಕ್ಷತ್ರ ಕಾಲಭೈರವನ ಒಂದು ಆರಾಧನೆ ಮಾಡೋಕ್ಕೆ ಬಹಳ ಒಳ್ಳೆಯದು. ಇನ್ನು ಒಳ್ಳೆಯ ತಿಥಿ ಯಾವುದು ಅಂತ ನೋಡಿದ್ರೆ ಒಂದು ಅಮಾವಾಸ್ಯೆ ಹಾಗೆ ಪೂರ್ಣಿಮಾ ತಿಥಿಗಳಲ್ಲಿ ಒಂದು ಮತ್ತು ಅಷ್ಟಮಿ ತಿಥಿಗಳಲ್ಲಿ ಒಂದು ಕಾಲಭೈರವನ ಆರಾಧನೆ ಮಾಡೋದು ಬಹಳ ಒಳ್ಳೆಯದು. ಇನ್ನು ಕಾಲಭೈರವನ ಪೂಜೆಗೆ ಯಾವ ಸಮಯ ಒಳ್ಳೆಯದು ಅಂದರೆ ಸಂಜೆಯ ವೇಳೆ, ಅಂದರೆ 7 ಗಂಟೆಯ ಮೇಲೆ, ಅಂದರೆ ರಾತ್ರಿಯ ವೇಳೆ. ಆದಷ್ಟು ಎಷ್ಟು ರಾತ್ರಿ ಆಗುತ್ತೋ ನಿಮಗೆ 8 ಗಂಟೆ ಆದರೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು, 9 ಗಂಟೆ ಆದರೂ ಕೂಡ ಪೂಜೆಯನ್ನು ಮಾಡ್ಬೋದು. ಒಟ್ಟಿನಲ್ಲಿ ಕಾಲಭೈರವನಿಗೆ ಸಂಜೆಯ ಮೇಲೆ ಪೂಜೆಯನ್ನು ಮಾಡಿದ್ರೆ ಅದು ಒಳ್ಳೆಯ ಫಲ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆಯೂ ಕೂಡ ನೀವು ಬೇಕಿದ್ದರೆ ಮನೆಯಲ್ಲಿ ಶಿವನ ರೂಪ ಅಥವಾ ಶಿವನ ಲಿಂಗ ಅಥವಾ ಈಶ್ವರನಿಗೆ ಕಾಲಭೈರವ ಅಂತೇಳಿ ನಮಸ್ಕಾರವನ್ನು ಮಾಡ್ಬೋದು. ಆದರೆ ಕಾಲಭೈರವನ ಒಂದು ಫೋಟೋ ಆಗಲಿ ಅಥವಾ ಅದರ ವಿಗ್ರಹ ಆಗಲಿ ಮನೆಯಲ್ಲಿ ಇಡೋಕ್ಕೋಗಬೇಡಿ. ಮತ್ತು ದೀಪಾರಾಧನೆ ಇದು ಬಹಳ ಮುಖ್ಯ. ದೀಪಾರಾಧನೆಯನ್ನು ಯಾವಾಗಲೂ ನಿಮ್ಮ ಮನೆಯ ಹೊರಗೆ ಅಂದರೆ ಹೊಸ್ತಿಲಿನ ಹೊರಗೆ ದೀಪಾರಾಧನೆಯನ್ನು ಮಾಡಬೇಕು. ಅಥವಾ ಅದನ್ನು ಬಿಟ್ಟು ನೀವು ದೇವಸ್ಥಾನದಲ್ಲೇ ಹೋಗಿ ಕಾಲಭೈರವನ ಆರಾಧನೆಯನ್ನು ಮಾಡಬೇಕು. ಯಾಕೆ ಅಂದರೆ ಕಾಲಭೈರವ ನಿಮಗೆ ಗೊತ್ತಿರೋ ಹಾಗೆ ಅವನನ್ನು ಮಾಂತ್ರಿಕರು ಒಂದು ಆರಾಧನೆಯನ್ನು ಮಾಡ್ತಾರೆ, ಯಾಂತ್ರಿಕರು ಆರಾಧನೆಯನ್ನು ಮಾಡ್ತಾರೆ ಮತ್ತು ಧಾರ್ಮಿಕವಾಗೂ ಕೂಡ ಆರಾಧನೆಯನ್ನು ಮಾಡ್ತಾರೆ. ಹಾಗಾಗಿ ಅವನು ಅವನ ಕೈಯಲ್ಲಿ ತಲೆ ಬುರುಡೆ ಅಂದರೆ ಆ ನೆಗೆಟಿವ್ ಎನರ್ಜಿನ ಕಟ್ಟು ಹಿಡಿದಿರ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ಅವನನ್ನು ನಾವು ಮನೆಗೆ ಕರೆದ್ರೆ ಅದು ಕೂಡ ಅವನ ಹಿಂಬಾಲಿಸ್ಕೊಂಡು ಬರುತ್ತೆ ಅನ್ನೋ ಉದ್ದೇಶದಿಂದ ನಾವು ನಮ್ಮ ಬಾಗಿಲ ಬಳಿ ಅದ್ಯಾವುದೂ ಬರದೇ ಇರೋ ರೀತಿಲಿ ನಾವು ಹೊರಗಡೆನೇ ಇಟ್ಟು ಪೂಜೆಯನ್ನು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಕಾಲಭೈರವ ನಮ್ಮ ಕ್ಷೇತ್ರಪಾಲನಾಗಿ ದಂಡಪಾಣಿಯಾಗಿ ನಮ್ಮ ಬಾಗಿಲ ಬಳಿ ಯಾವುದೇ ರೀತಿಯ ಒಂದು ತೊಂದರೆಗಳು ಕೂಡ ನಮ್ಮ ಒಂದು ಹೊಸ್ತಿಲ ದಾಟಿ ಬರೋಲ್ಲ, ಆ ರೀತಿಯಲ್ಲಿ ಕಾಪಾಡ್ತಾನೆ ಅಂತ ಹೇಳಿ ನಾವು ಹೊಸ್ತಿಲ ಮುಂದೆ ಅಂದರೆ ಮನೆಯ ಹೊರಗಡೆನೆ ಒಂದು ದೀಪಾರಾಧನೆಯನ್ನು ಮಾಡಬೇಕು. ಅದನ್ನು ಬಿಟ್ಟು ಬೇಕಿದ್ರೆ ನೀವು ದೇವಸ್ಥಾನದಲ್ಲಿ ಹೋಗಿ ದೀಪಾರಾಧನೆಯನ್ನು ಮಾಡಿ ಬಂದರೆ ಅದು ಕೂಡ ಬಹಳ ಒಳ್ಳೆಯದು. ಇನ್ನು ನಾಳೆ ಪೂಜಾ ವಿಧಾನ ಹೇಗೆ ಅಂದರೆ, ನಿಮಗೆ ಗೊತ್ತಿರೋ ಹಾಗೆ ಸ್ನಾನನೆಲ್ಲ ಮಾಡಿಕೊಂಡು ಒಂದು ಪೂಜಾ ಕೊಠಡಿಯನ್ನು ಸಿದ್ಧ ಮಾಡಿಕೊಂಡು ಪರಮೇಶ್ವರನಿಗೆ ಅಥವಾ ಈಶ್ವರನಿಗೆ, ಲಿಂಗಕ್ಕೆ ಇದ್ದರೆ ಲಿಂಗಕ್ಕೂ ಕೂಡ ಒಂದು ನೀವು ಕಾಲಭೈರವೇಶ್ವರನನ್ನು ನೆನೆದುಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೋದು. ನಾನಿವತ್ತು ಪೂಜೆಯನ್ನು ಮಾಡ್ತಿದ್ದೀನಿ ಅಥವಾ ನಿಮ್ಮ ಒಂದು ಇಷ್ಟಾರ್ಥಗಳೇನಿದೆ ಏನಿದೆ ಅದೆಲ್ಲವನ್ನು ದೇವರ ಹತ್ರ ಕೇಳಿಕೊಂಡು, ಹಾಗೆ ಶತ್ರುನಾಶಕ್ಕಾಗಿರಲಿ ಅಥವಾ ಒಂದು ಮಾಟ ಮಂತ್ರದ ತೊಂದರೆಗಳಾಗಿರಲಿ ಮತ್ತು ಅನಾರೋಗ್ಯದ ತೊಂದರೆಗಳಾಗಿರಲಿ ಯಾವುದೂ ಕೂಡ ನನ್ನ ಹತ್ರ ಬರದೇ ಇರಲಿ, ನನ್ನ ಮನೆ ಒಂದು ಸಮೃದ್ಧಿಯಾಗಿ ನೀನು ಅದಕ್ಕೆ ಕಾವಲಿರಬೇಕು ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಸಂಜೆಯ ವೇಳೆಗೆ ಸಾಧ್ಯ ಆದರೆ ದೇವಸ್ಥಾನದ ಹೋಗಿ ದೀಪಾರಾಧನೆಯನ್ನು ಮಾಡ್ತೀನಿ ಅಂದರೆ ನೀವು ಸಂಜೆಯ ವೇಳೆ ಕೂಡ ನಾನು ಈಗ ತಿಳಿಸಿರುವಂತಹ ಒಂದು 3 ದೀಪಾರಾಧನೆಗಳಲ್ಲಿ ಯಾವುದಾದರೂ ಕೂಡ ಒಂದು ದೀಪಾರಾಧನೆಯನ್ನು ನೀವು ಮಾಡ್ಬೋದು. ಅಥವಾ ನಿಮ್ಮ ಹೊಸ್ತಿಲ ಆಚೆ ಕಡೆ ಹೊಸ್ತಿಲ ಬಳಿಯೂ ಕೂಡ ಈ ದೀಪಾರಾಧನೆಗಳನ್ನು ಮಾಡ್ಕೊಳ್ಬಹುದು. ದೇವರ ನೈವೇದ್ಯಕ್ಕೆ ಮೊಸರನ್ನು ಹಾಗೆ ಬೆಲ್ಲದ ತುಂಡನ್ನು ಇಟ್ಟರೆ ಬಹಳ ಶ್ರೇಷ್ಠ. ಇದು ಕಾಲಭೈರವನಿಗೆ ಬಹಳ ಇಷ್ಟ. ಹಾಗೆ ನಾಳೆ ಯಾವುದಾದರೂ ನಾಯಿಗೆ ಒಂದು ಮೊಸರನ್ನು ಅಥವಾ ಹಾಲನ್ನವನ್ನು ತಿನ್ನಿಸೋದ್ರಿಂದ ನಿಮಗೆ ಕಾಲಭೈರವನಿಗೆ ನೈವೇದ್ಯ ಮಾಡಿದಷ್ಟು ಫಲ ನಿಮಗೆ ದೊರಕುತ್ತೆ. ಇದೊಂದೇ ದಿನ ಅಂತಲ್ಲ, ಯಾವಾಗಲೂ ಕೂಡ ಅಷ್ಟೇ. ನೀವು ನಿಮ್ಮ ಮನೆಯಲ್ಲಿ ಅಥವಾ ನಿಮಗೆ ಒಂದು ಆರೋಗ್ಯದ ಸಮಸ್ಯೆ ಹೆಚ್ಚಾಗಿ ಕಾಡು ಬರ್ತಿದ್ರೆ ನಾಯಿಗೆ ಅನ್ನವನ್ನು ಅಂದರೆ ಊಟವನ್ನು ಹಾಕೋದ್ರಿಂದ ಬಹಳ ಒಂದು ನಿಮಗೆ ಉತ್ತಮ ಫಲ ಸಿಗುತ್ತೆ. ಇದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ಪರಿಹಾರ ಅಂತಲೇ ಹೇಳಬಹುದು. ಹಾಗಾಗಿ ನಾಳೆ ಸಾಧ್ಯವಾದರೆ ಒಂದು ನಾಯಿಗಳಿಗೆ ಆಹಾರವನ್ನು ನೀಡಿ.
ಈಗ ಮೊದಲ ದೀಪಾರಾಧನೆಯ ಬಗ್ಗೆ ಹೇಳ್ತಿದ್ದೀನಿ. ಇದು ಮೆಣಸಿನ ಕಾಳಿನ ಒಂದು ದೀಪದ ಆರಾಧನೆ. ಇದು ಭೈರವ ದೇವನಿಗೆ ಬಹಳ ಪ್ರಿಯವಾದಂತಹ ಒಂದು ದೀಪಾರಾಧನೆಯಾಗಿದೆ. ಇದನ್ನು ಕೂಡ ಅಷ್ಟೇ ನೀವು ದೇವಸ್ಥಾನದಲ್ಲಿ ಭೈರವ ದೇವರ ಮುಂದೆ ಹಚ್ಚಿ ಅಥವಾ ನಿಮ್ಮ ಹೊಸ್ತಿಲ ಆಚೆ ಕಡೆ ಇದನ್ನು ಹಚ್ಚಬೇಕು. 27 ಕಪ್ಪು ಮೆಣಸನ್ನು ತಗೊಳ್ಳಿ. ಇದನ್ನು ಒಂದು ಅಂದರೆ ಹೊಸ ಬಟ್ಟೆ ಆಗಿರಬೇಕು. ಇದರಲ್ಲಿ ಈ 27 ಒಂದು ಮೆಣಸನ್ನು ಹಾಕಿ ಇದನ್ನು ಗಂಟು ಕಟ್ಟಿ ಮುಂದೆಯ ತುದಿಯನ್ನು ನೀವು ದೀಪದ ಒಂದು ಬತ್ತಿಯಾಗಿ ಮಾಡಿಕೊಳ್ಬೇಕು. ಇದನ್ನು ನೀವು ಅಂದರೆ ಇವತ್ತು ರಾತ್ರಿ ಅಥವಾ ನಾಳೆ ಬೆಳಗ್ಗೆ ಇದನ್ನು ಒಂದು ಎಳ್ಳೆಣ್ಣೆಯಲ್ಲಿ ನೆನೆಸಿಟ್ಟು ರಾತ್ರಿ ಪೂರ ಇದನ್ನು ನೆನೆಸಿಡಬೇಕು. ಬೆಳಗ್ಗೆ ಇದನ್ನು ಅಂದರೆ ನಾಳೆ ರಾಹುಕಾಲದಲ್ಲಿ ಆಗಿರಬಹುದು ಅಥವಾ ಸಂಜೆಯ ವೇಳೆ ಮಾಡಿದ್ರೆ ಬಹಳ ಒಳ್ಳೆಯದು. ಸಂಜೆಯ ವೇಳೆ ನೀವು ದೇವಸ್ಥಾನದಲ್ಲಿ ಅಥವಾ ನಿಮ್ಮ ಬಾಗಿಲ ಬಳಿ ನಿಮ್ಮ ಯಥಾಶಕ್ತಿಯನುಸಾರವಾಗಿ ಪೂಜೆಯನ್ನೆಲ್ಲ ಮಾಡಿಕೊಂಡ ನಂತರ ಒಂದು ಸಂಕಲ್ಪ ಮಾಡಿಕೊಂಡು ಈ ದೀಪವನ್ನು ಮನೆಯ ಹೊರಗೆ ಹಚ್ಚಬೇಕು. ಇದು ಮೊದಲ ದೀಪಾರಾಧನೆಯಾಗಿದೆ. ಇದಕ್ಕೆ ಮಣ್ಣಿನ ದೀಪವನ್ನು ತೆಗೆದುಕೊಂಡು ಬಳಸಿದ್ರೆ ಹಾಗೂ ಎಳ್ಳೆಣ್ಣೆಯನ್ನು ಬಳಸಿದ್ರೆ ಬಹಳ ಒಳ್ಳೆಯದು. ನಂತರ ಈ ದೀಪವನ್ನು ಹೊರಗೆ ಇಡಿ. ಪ್ರತಿ ಅಷ್ಟಮಿಯಂದು ಇದನ್ನೇ ನೀವು ಬಳಸ್ಕೊಳ್ಬೋದು ಅಥವಾ ನೀವು ದೇವಸ್ಥಾನದಲ್ಲಿ ಹಚ್ಚಿದ್ರೆ ಅದನ್ನು ಅಲ್ಲೇ ಹಚ್ಚಿ ಬಿಟ್ಟು ಬನ್ನಿ. ಇನ್ನು ಎರಡನೆಯ ದೀಪಾರಾಧನೆ ತೆಂಗಿನ ಒಂದು ದೀಪಾರಾಧನೆಯಾಗಿದೆ. ಇದಕ್ಕೂ ಅಷ್ಟೇ ನೀವು ತೆಂಗಿನ ಎಣ್ಣೆಯನ್ನು ಉಪಯೋಗಿಸಬಹುದು. ಇದರಲ್ಲಿ ತೆಂಗಿನ ಎಣ್ಣೆ ದೀಪವನ್ನು ಹಚ್ಚಿ ದೇವರಿಗೆ ಇದು ಕೂಡ ಅಷ್ಟೇ ಒಂದು ಕಾಲಭೈರವನ ಒಂದು ಗಾಯತ್ರಿ ಮಂತ್ರವನ್ನು ಹೇಳಬೇಕು. ಯಾವುದೇ ದೀಪಾರಾಧನೆ ಮಾಡಿದ ನಂತರ ಕಾಲಭೈರವನ ಮಂತ್ರವನ್ನು ಹೇಳಿ. ಇನ್ನು ಮೂರನೆಯ ದೀಪಾರಾಧನೆ ಕಾಲಭೈರವನಿಗೆ ಬೂದುಗುಂಬಳದ ಕಾಯಿಯ ದೀಪಾರಾಧನೆ. ಇದನ್ನು ಕೂಡ ಅಷ್ಟೇ ನೀವು ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆಯಲ್ಲಿ ಅಥವಾ ಅಷ್ಟಮಿ ತಿಥಿಯಲ್ಲಿ ಮಾಡಿದ್ರೆ, ಅದರಲ್ಲೂ ರಾಹುಕಾಲ ಅಥವಾ ಸಂಜೆಯ ವೇಳೆ, ರಾತ್ರಿಯ ವೇಳೆ ಮಾಡಿದ್ರೆ ಬಹಳ ಶ್ರೇಷ್ಠ ಅಂತ ಹೇಳ್ಬೋದು. ಬೂದುಗುಂಬಳಕಾಯಿಯನ್ನು ಕಟ್ ಮಾಡಿಕೊಂಡು ಅದರ ಒಳಗಿರುವಂತಹ ತಿರುಳನ್ನೆಲ್ಲ ತಕ್ಕೊಂಡು ಅದರ ಒಳಗೆ ಒಂದು ಎಣ್ಣೆಯನ್ನು ಹಾಕಿ, ಎಳ್ಳೆಣ್ಣೆ ಹಾಕಿದ್ರೆ ಬಹಳ ಶ್ರೇಷ್ಠ. ಅಥವಾ ಸಾಸಿವೆ ಎಣ್ಣೆಯನ್ನು ಕೂಡ ನೀವು ಹಾಕ್ಬೋದು. ಇದನ್ನು ಹಾಕಿ ದೀಪಾರಾಧನೆಯನ್ನು ಮಾಡ್ಬೋದು. ಹಾಗೆ ನಂತರ ಇದನ್ನು ಮಾಡಿದ ನಂತರ ಒಂದು ಕಾಲಭೈರವನ ಗಾಯತ್ರಿ ಮಂತ್ರವನ್ನು ತಪ್ಪದೆ ನೀವು ಪಠಣೆಯನ್ನು ಮಾಡಲೇಬೇಕು. ಇಲ್ಲಿ ತಿಳಿಸಿದಂತಹ ದೀಪಾರಾಧನೆಯಲ್ಲಿ ಯಾವ ದೀಪಾರಾಧನೆಯನ್ನಾದರೂ ನೀವು ಮಾಡಬಹುದು. ಆದರೆ ದಯವಿಟ್ಟು ನೆನಪಿನಲ್ಲಿ ಇಡೀ, ಮನೆಯ ಒಳಗಡೆ ಇದನ್ನು ಹಚ್ಚಬಾರ್ದು. ಯಾವಾಗಲೂ ಮನೆಯ ಹೊರಗೆ ಹಚ್ಚಬೇಕು. ಇಲ್ಲ ಅಂದರೆ ಕಾಲಭೈರವನ ದೇವಸ್ಥಾನದಲ್ಲೇ ಹಚ್ಚಿ ನಮಸ್ಕಾರ ಮಾಡಿ ಬರಬೇಕು. ಇಲ್ಲಿ ತಿಳಿಸಿದಂತಹ ಯಾವುದೇ ದೀಪಾರಾಧನೆಯನ್ನು ನೀವು ಮಾಡೋದ್ರಿಂದ, ಅದರಲ್ಲೂ ತಿಳಿಸಿದಂತಹ ದಿನದಲ್ಲಿ ಈ ನೈವೇದ್ಯಗಳನ್ನು ಮಾಡಿ, ಹಾಗೆ ಸಾಧ್ಯವಾದರೆ ನೀಲಿ ಹೂಗಳನ್ನು ಕಾಲಭೈರವನಿಗೆ ಅರ್ಪಿಸಿದ್ರೆ ಬಹಳ ಒಳ್ಳೆಯದು. ನೀಲಿ ಹೂಗಳನ್ನು ಕೂಡ ಅರ್ಪಿಸಬಹುದು ನೀವು. ಇದೇ ರೀತಿಯಲ್ಲಿ ಒಂದು ದೀಪಾರಾಧನೆಯನ್ನು ಪ್ರತಿ ತಿಂಗಳು ಕೂಡ ಮಾಡ್ತಾ ಬನ್ನಿ. ಇಂಥ ದಿನಗಳಲ್ಲಿ ಮಾಡ್ತಾ ಬರೋದ್ರಿಂದ ನಿಮಗೆ ಯಾವ ಒಂದು ಅನಾರೋಗ್ಯ ಅಥವಾ ಒಂದು ಶತ್ರುಕಾಟ, ಯಾರೇ ಒಂದು ಏನೇ ನಿಮಗೆ ಒಂದು ಮಾಟ ಮಂತ್ರದ ಒಂದು ತೊಂದರೆಗಳು ಮಾಡಿದರೂ ಕೂಡ ನಿಮಗೆ ಯಾವುದೇ ರೀತಿಯೂ ಅದು ತಾಗೋಲ್ಲ. ಕಾಲಭೈರವನ ಅದರಲ್ಲೂ 8 ಅಷ್ಟಕಾಲಭೈರವರ ಅಷ್ಟಮಿ ದಿನ ಮಾಡೋದ್ರಿಂದ ಅಷ್ಟಕಾಲಭೈರವರ ಆಶೀರ್ವಾದ ಕೂಡ ನಿಮಗೆ ದೊರಕುತ್ತೆ. ನಾಳೆ ತಪ್ಪದೆ 21 ಬಾರಿ ಹೇಳಬೇಕಾದಂಥ ಮಂತ್ರ ಕಾಲಭೈರವನ ಗಾಯತ್ರಿ ಮಂತ್ರ ಇದೆ. ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಮಂತ್ರವನ್ನು 21 ಬಾರಿ ಹೇಳಬೇಕು, ಅಥವಾ ನೀವು ಹೇಳೋದಾದರೆ 108 ಬಾರಿ ಕೂಡ ಹೇಳಬಹುದು. ಹಾಗಿದ್ರೆ ನಾಳೆ ತಪ್ಪದೆ ನೀವು ಕಾಲಾಷ್ಟಮಿಯನ್ನು ಈ ರೀತಿ ಹೇಳಿದ ರೀತಿಯಲ್ಲೇ ನಿಯಮಗಳಂತೆ ಒಂದು ಪಾಲನೆ ಮಾಡಿ ಕಾಲಭೈರವೇಶ್ವರನ ಒಂದು ಆಶೀರ್ವಾದವನ್ನು ಪಡೀರಿ ಅಂತ ಹೇಳ್ತೀನಿ. ಹಾಗಾಗಿ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.